ಹಲೋ ಫ್ರೆಂಡ್ಸ್, ನೀವೆಲ್ಲರೂ ನೋಡಿಯೇ ಇರ್ತೀರಾ, ಯಾವುದೇ ಒಂದು D Boss ಅವರ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ ಅಂದರೆ ಗಾಂಧಿನಗರದಲ್ಲಿ ಅದರ ಸುದ್ದಿಗಳೇ ಹರಿದಾಡುತ್ತವೆ. ಹಾಗೂ D Boss ಅವರು ಯಾವುದೇ ಒಂದು ಸಿನಿಮಾ ಮಾಡಲಿ, ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಕೂಡ ಮಾಡಿಬಿಡುತ್ತೆ. ಇದೇ ಕಾರಣಕ್ಕೆ ಇವರ ಅಭಿಮಾನಿಗಳು ಇವರನ್ನು ಬಾಸ್ ಅಂತ ಕರೆಯುತ್ತಾರೆ. ಈಗ ಎಲ್ಲ D Boss ಅಭಿಮಾನಿಗಳು ಕಾಯುತ್ತಿರುವುದು D Boss ಅವರ ಡೆವಿಲ್ ಚಿತ್ರಕ್ಕೆ. ಹೌದು, ಅದರ ಫಸ್ಟ್ ಲುಕ್ಕನ್ನು ನೋಡಿದ ನಂತರ ಎಲ್ಲ ಅಭಿಮಾನಿಗಳು ಫಿದಾಗಿದ್ದಾರೆ ಹಾಗೂ ಈ ಲುಕ್ಕನ್ನು ಮೆಚ್ಚಿದ್ದಾರೆ. ಈ ಸಿನಿಮಾ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿದೆ ಮತ್ತು ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ರಿಲೀಸ್ ಆಗಲಿದೆ. Bollywoodನಲ್ಲೂ ಕೂಡ ಡೆವಿಲ್ ಚಿತ್ರದ ಅಬ್ಬರ ಜೋರಾಗಿದೆ. D Boss ಅವರ ಕ್ರೇಜನ್ನು ಕಂಡು ಸಲ್ಮಾನ್ ಖಾನ್ ಕೂಡ ಈಗ ಭಯ ಬಿದ್ದಿದ್ದಾರೆ. D Boss ಅವರ ಡೆವಿಲ್ ಚಿತ್ರ ಅಕ್ಟೋಬರ್ಗೆ ಬರ್ತಾ ಇದೆ. ಅದಕ್ಕಾಗಿ ಸಲ್ಮಾನ್ ಖಾನ್ ಅವರು ಅಕ್ಟೋಬರಲ್ಲಿ ತಮ್ಮ ಯಾವುದೇ ಸಿನಿಮಾವನ್ನು ರಿಲೀಸ್ ಮಾಡಬಾರ್ದು ಅಂತ ಕೂಡ ಡಿಸೈಡ್ ಮಾಡಿಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರ ಸಿನಿಮಾಗಳ ಮುಂದೆ ಬೇರೆ ಯಾವುದಾದ್ರೂ ಸಿನಿಮಾ ರಿಲೀಸ್ ಆದರೆ ಫ್ಲಾಪ್ ಆಗೋದು ಗ್ಯಾರಂಟಿ. ಅಂತಹ ದೊಡ್ಡ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಅವರೇ D Boss ಅವರ ಸಿನಿಮಾದ ಮುಂದೆ ಸಿನಿಮಾ ರಿಲೀಸ್ ಮಾಡೋಕೆ ಹೆದರ್ತಾರೆ ಅಂದರೆ ಇದು D Boss ಅವರ ಲೆವೆಲ್ ಏನಿದೆ ಅಂತ ತೋರಿಸುತ್ತೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.